ಈಚೆಗೆ ಕಾಶ್ಮೀರ ಪ್ರವಾಸಕ್ಕೆ ತೆರಳಿದ್ದ ಪ್ರವಾಸಿಗರನ್ನ ಹತ್ಯೆ ಮಾಡಿದ ಉಗ್ರರ ದುಷ್ಕೃತ್ಯ ಖಂಡಿಸಿ ಚಿಕ್ಕಮಗಳೂರು ನಗರದಲ್ಲಿ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಮೊಂಬತ್ತಿ ಮೆರವಣಿಗೆ ನಡೆಸಿದರು.
Vande Vande We want, we want, we want. Vande Vande. ಬೇಕೇ ಬೇಕು, ಬೇಕೇ ಬೇಕು. ವಂದೇ ವಂದೇ.
ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ Azad Park ವೃತ್ತದವರೆಗೆ ಕೈಯಲ್ಲಿ ಮೇಣದ ಬತ್ತಿ ಹಿಡಿದು ಸಾಗಿದ ವಿದ್ಯಾರ್ಥಿಗಳು ಪಾಕಿಸ್ತಾನ್ ಮತ್ತು ಭಯೋತ್ಪಾದಕರ ವಿರುದ್ಧ ಘೋಷಣೆ ಕೂಗಿದರು.
We want, we want. Vande Vande. ಬೇಕೇ ಬೇಕು. ವಂದೇ ವಂದೇ. We want, we want. Vande.
Vande Mataram ಟ್ರಸ್ಟ್ನ ಪ್ರೀತೇಶ್ ಅವರು ಮಾತನಾಡಿ, ಹಿಂದೂಗಳ ಮೇಲಿನ ಭಯೋತ್ಪಾದಕರ ದಾಳಿಯನ್ನ ತೀವ್ರವಾಗಿ ಖಂಡಿಸಿದರು. ಹಿಂದೂಗಳು ಜಾತಿ ಪಕ್ಷ ಭೇದ ಭಾವ ಬಿಟ್ಟು ಒಗ್ಗಟ್ಟಾಗಿ ಇಂಥ ದುಷ್ಟಶಕ್ತಿಗಳನ್ನು ಸದೆಬಡಿಯಲು ಮುಂದೆ ಬರಬೇಕು. ಕೇಂದ್ರ ಸರ್ಕಾರದ ದಿಟ್ಟ ಕ್ರಮಕ್ಕೆ ಕೈಜೋಡಿಸಬೇಕು ಎಂದರು. ಹತ್ಯೆ ಆದವರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಮಾಡಲಾಯಿತು.
ಭಾರತದಲ್ಲಿ ನಿಜವಾಗ್ಲೂ ಕೂಡ ಈ ಟೈಪಲ್ಲಿ ನಡೆದೇ ಇಲ್ಲ. ಯಾಕಂದ್ರೆ ಅವರೆಲ್ಲರೂ ಕೂಡ ಪ್ರವಾಸಿಗರಾಗಿ ಹೋಗ ಹೋದಂಥದ್ದು. ಅಂತಹ ಪ್ರವಾಸಿಗರು ಸ್ವರ್ಗ ನೋಡ್ಲಿಕ್ಕೆ ಅಂತ ಹೋದವರಿಗೆ ಅವ್ರ ಕುಟುಂಬದವರಿಗೆ ನರಕ ತೋರಿಸಿದ್ರು. ಈಗ ಎಂತ ಸಮಯ ಅಂತ ಹೇಳಂತಂದ್ರೆ, ಯಾರು ಅದು ಅವ್ರಿಗೆ ನರಕ ತೋರಿಸ್ಬೇಕಂತ ಬಂದ್ರೋ ಅವ್ರುಗಳಿಗೆ ನರಕ ತೋರಿಸ್ತಾ ಇದ್ದಾರೆ. ಈಗೇನು ಭಾರತದ ಆರ್ಮಿ ಏನಿದೆ ಅವರೆಲ್ಲರೂ ಕೂಡ ಈಗ ನಿಜವಾಗ್ಲೂ ಕೂಡ ನರಕ ತೋರಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ನೀವು ನೋಡಿರ್ಬೋದು, ಸಿಂಧು ನದಿಯನ್ನ ತಡೆದು ಇನ್ನೊಂದ್ ಕಡೆ ಡೈವರ್ಟ್ ಮಾಡಿದ್ರಿಂದ ಆಗ್ಲೇ ಒಂದು ಊರು ಕೊಚ್ಕೊಂಡು ಹೋಗಿದೆ. ಮತ್ತೆ ಅಲ್ಲಿ ಏನು ಆ, ಕಾಶ್ಮೀರದಲ್ಲಿ ಇರುವಂತ ಎಷ್ಟು ದರಿದ್ರ ಉಗ್ರಗಾಮಿಗಳಿದಾರೋ ಅಷ್ಟು ಜನದ ಮನೆಗಳನ್ನು ಕೂಡ ಉಡಾಯಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಹತ್ತು ಮನೆಗಳು.
ಹಚ್ಚಿ ಹುತಾತ್ಮರಿಗೆ ಒಂದು ಚಿರಶಾಂತಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಸೇರಿರುವಂತಹ ವರ್ಗ ಇದೆಯಲ್ಲ, ನಾವೆಲ್ಲ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು. ಸೊ ದೇಶವನ್ನ ಇವತ್ತು ನರ್ಸಿಂಗ್ ಮಾಡಬೇಕು ಬಂಧುಗಳೇ, ಆರೈಕೆ ಮಾಡಬೇಕು. ಈಗ ತಾನೇ ಮೆರವಣಿಗೆ ಬರುವಾಗ ನಮ್ಮದೊಂದು ಘೋಷಣೆ ಇತ್ತು, we want ಅಲ್ಲ, ಇನ್ನೊಂದಿತ್ತಲ್ಲ, ಜಸ್ಟಿಸ್. ಅವ್ರು ಕೊಡೋದಲ್ಲ, ನಮಗೆ ಜಸ್ಟಿಸ್ ಬೇಕಾಗಿಲ್ಲ. ನಮಗೆ ಬೇಕಾಗಿದ್ದು ಕೇವಲ ರಿವೆಂಜ್ ಅಲ್ಲ, ಇವತ್ತಿನ ಸ್ಥಿತಿಗೆ ನಮಗೆ ಬೇಕಾಗಿದ್ದು ನಾನು ಹೇಳ್ತೀನಿ ಕೇಳಿ, we want, ನೀವುಗಳ ಆಮೇಲೆ ಹೇಳ್ಬೇಕು, ಪಾಕಿಸ್ತಾನ್. We want ಹೇಳಿ ಇನ್ನೊಂದ್ಸಲ, we want, we want, we want. ನಮ್ಮ ಕೈ ಕೊಡ್ರಿ, ನಿಮ್ಮನ್ನು ರಿಪೇರಿ ಮಾಡಿ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.